ಜನತೆ ಜನಸ್ಪಂದನ ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ತಿಳಿಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ವತಿಯಿಂದ ಏರ್ಪಡಿಸಲಾಗಿದ್ದ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜನತೆ ಕಚೇರಿಗೆ ಅಲೆದಾಡುವುದನ್ನು ತಪ್ಪಿಸುವ ಸಲುವಾಗಿ ಇಡೀ ಕಚೇರಿಯನ್ನೇ ನಿಮ್ಮ ಮುಂದೆ ತರುತ್ತಿದ್ದೇವೆ. ಯಾವುದೇ ಇಲಾಖೆಗೆ ಸಂಬಂಧಿಸಿದಂತೆ ತಮ್ಮ ಸಮಸ್ಯೆಗಳಿದ್ದಲ್ಲಿ ಸಭೆಯಲ್ಲಿ ದೂರು ನೀಡಿ ನಿಮ್ಮ ದೂರಿಗೆ ಅಧಿಕಾರಿಗಳು ಸ್ಪಂದಿಸಲಿದ್ದಾರೆ ಎಂದರು. ಪಟ್ಟಣ ಪುರಸಭೆ ವ್ಯಾಪ್ತಿ ಸೇರಿದಂತೆ ತಾಲೂಕಿನೆಲ್ಲೆಡೆ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದ್ದು, ಶೀಘ್ರದಲ್ಲಿ ಎಲ್ಲ ಅಭಿವೃದ್ಧಿಗಳಿಗೂ ಚಾಲನೆ ನೀಡುವುದಾಗಿ ತಿಳಿಸಿದರು. ಇದೇ ವೇಳೆ ಅಂಗನವಾಡಿ ಶಿಕ್ಷಕರಿಗೆ ಮೊಬೈಲ್ ಸೇರಿದಂತೆ ಅರ್ಹ ಫಲಾನುಭವಿಗಳಿಗೆ ಲ್ಯಾಪ್ಟಾಪ್ ಹಾಗೂ ಚಾಪ್ ಕಟರ್ ಯಂತ್ರಗಳನ್ನು ವಿತರಿಸಲಾಯಿತು. ಈ ವೇಳೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಂದು ಕೆಲಸವನ್ನು ಎಲ್ಲ ಭಾಳ ವರ್ಷಗಳಿಂದ ಏನು ನಾವು ಈ ಕಾಲುವೆಗಳು ಪ್ರಾರಂಭ ಆದಮೇಲೆ ಏನು ಪಿಕಪ್ಗಳಿದೆಯೋ ಅಥವಾ ಡಿಸ್ಟ್ರಿಬ್ಯೂಟರ್ಗಳು ಮತ್ತೊಂದು ಮಗದೊಂದು ಉಪನಾಲೆಗಳು ಏನು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿತ್ತು, ಅದು ಭಾಳ ವರ್ಷಗಳಿಂದ ನಾನು ಸಹ ಹಿಂದೆ ಎರಡು ಸಲ ನಾನು ಶಾಸಕರಾಗಿದ್ದಾಗ ಅವಧಿಯಲ್ಲೂ ಸಹ ನಾನು ಮಾಡಲಿಕ್ಕಾಗಲಿಲ್ಲ. ಈ ವ ಈ ಸಲ ಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿ ಅನುದಾನವನ್ನು ಆ ಕಾಲುವೆಗಳಿಗೆ, ಉಪನಾಲೆ ಕಾಲುವೆಗಳಿಗೆ, ರಸ್ತೆಗಳಿಗೆ, ನಾಲೆ ರಸ್ತೆಗಳಿಗೆ ತಂದು ಅದಕ್ಕೆ ಟೆಂಡರ್ ಮಾಡಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಸುಮಾರು ಎಲ್ಲ ಕಾಮಗಾರಿಗಳು ಮುಗಿಯುವ ಹಂತದಲ್ಲಿದೆ. ಸುಮಾರು ಒಂದು ನಲವತ್ತರಿಂದ ಅರವತ್ತು ಕೋಟಿಯಷ್ಟು ರಾಜ್ಯ ಸರ್ಕಾರ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಕೊಟ್ಟಿದೆ. ಅದು ಸ್ಟೇಟ್ ಹೈವೇ ಇರ್ಬೋದು, ಜಿಲ್ಲಾ ಮುಖ್ಯ ರಸ್ತೆಗಳಿರ್ಬೋದು, ಅಥವಾ ಗ್ರಾಮೀಣ ರಸ್ತೆಗಳಿಗೆ ಚಾಲನೆ ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ನಾವು ಶ್ರೀರಂಗಪಟ್ಟಣ ಪುರಸಭೆಯ ಅಭಿವೃದ್ಧಿಗೆ, ಶ್ರೀರಂಗಪಟ್ಟಣ ಪುರಸಭೆಗೆ ಅಭಿವೃದ್ಧಿಗೆ ಈಗಾಗಲೇ ಸುಮಾರು ಹತ್ತು ಹನ್ನೆರಡು ಕೋಟಿಯನ್ನು ವಿಶೇಷ ಅನುದಾನವನ್ನು ತಂದು ಸುಮಾರು ನಾಲ್ಕರಿಂದ ಎಂಟು ಕೋಟಿಯಷ್ಟು ಕೆಲಸವನ್ನು ಮಾಡಿದ್ದೇವೆ. ಅದ್ರ ಜೊತೆಗೆ ಕುಡಿಯುವ ನೀರಿನ ಅಭಿವೃದ್ಧಿಗೆ, ಕುಡಿಯುವ ನೀರಿಗೆ ಶ್ರೀ ಅದರಲ್ಲೂ ಶ್ರೀರಂಗಪಟ್ಟಣ ಮತ್ತು ಗಂಜಾಮಿನ ಕುಡಿಯುವ ನೀರಿಗೆ ಸುಮಾರು ಇಪ್ಪತ್ತ ಐದು ಕೋಟಿಯಷ್ಟು ಅನುದಾನವನ್ನು ಮಂಜೂರು ಮಾಡಿ ಅದು ಟೆಂಡರ್ ಹಂತಕ್ಕೆ ಹೋಗಿದೆ. ಜೊತೆಗೆ ಶ್ರೀರಂಗಪಟ್ಟಣ ಗಂಜಾಮ್ನ ಏನು U G D line missing line ಇತ್ತು, ಅದನ್ನು ಟೆಂಡರ್ ಕರೆದಿದ್ದೀವಿ, ಯಾರು ಟೆಂಡರ್ ಹಾಕಲಿಲ್ಲ. ಸುಮಾರು ಅದು ಒಂದು ಇಪ್ಪತ್ತು ಕೋಟಿಗೆ ಇಪ್ಪತ್ತೆರಡು ಕೋಟಿಗೆ ಮಂಜೂರಾತಿಯಾಗಿ ನಮ್ಮ ಹಿಂದೆ ಜಿಲ್ಲಾಧಿಕಾರಿಗಳಾಗಿದ್ದಂಥ ಸನ್ಮಾನ್ಯ ನಾಗಭೂಷಣ್ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ನಮ್ಮ ನೆಚ್ಚಿನ ನಗರಾಭಿವೃದ್ಧಿ ಸಚಿವರಾದ ಸುರೇಶ್ ಅವರು ಅವರ ಪ್ರಯತ್ನದಿಂದ, ಅವರ ಸಹಕಾರದಿಂದ ಈ ಕಾರ್ಯ ಈ ಶ್ರೀರಂಗಪಟ್ಟಣ ಪುರಸಭೆಗೆ ಸುಮಾರು ಐವತ್ತು ಕೋಟಿಯಷ್ಟು ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಖಾಂತರ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರಿಗೆ ಅವ್ರಿಗೆ ತುಂಬ ಹೃದಯದ ಗೌರವಗಳನ್ನ, ನಮಸ್ಕಾರಗಳನ್ನ ತಮ್ಮ ಸಂದರ್ಭದಲ್ಲಿ ಮಾಡ್ತೇನೆ. ಅವ್ರಿಗೋಸ್ಕರ ಒಂದು ಚಪ್ಪಾಳೆಯನ್ನು ಸಾಕು ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಮೈಸೂರು ನಗರಾಭಿವೃದ್ಧಿಯಿಂದ ಹಿಂದೆ ನಮಗೆ ಬರಬೇಕಾದಂಥ ಅನುದಾನ ನಾವು ಬಿಡುಗಡೆ ಆಗಿರಲಿಲ್ಲ. ಭಾಳಷ್ಟು ಪ್ರಯತ್ನಪಟ್ಟು ಸುಮಾರು ಹದಿನಾಲ್ಕು ಕೋಟಿಯನ್ನು ನಮ್ಮ ಬೆಳಗೊಳ ಮತ್ತು ಕಸ್ಬಾ ಹೋಬಳಿಯ ಅಭಿವೃದ್ಧಿಗೆ ಬಿಡುಗಡೆ ಮಾಡಿದ್ದಾರೆ. ಟೆಂಡ್ರು ಕೊನೆಯ ಹಂತದಲ್ಲಿದೆ. ಅದು ಟೆಂಡ್ರು ಓಪನ್ ಆದ ತಕ್ಷಣ ನೀತಿ ಸಂಹಿತೆಯನ್ನು ಲೇಟ್ ಆಯಿತು ಕಾರಣಾಂತರಗಳಿಂದ, ಅದನ್ನು ಸಹ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಆದಷ್ಟು ಶೀಘ್ರವಾಗಿ ಇನ್ನೊಂದು ಎರಡು ಮೂರು ದಿವಸದಲ್ಲೇ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ ಅಂತ ಹೇಳ್ತಾ, ಲಿಂಕ್ ಕೆನಾಲು ನಮಗೆ ಏನು ನಮ್ಮ ಲಿಂಕ್ ಕೆನಾಲಿಂದ ಸುಮಾರು ಗ್ರಾಮಗಳಿಗೆ, ಅರಕೆರೆ ಹೋಬಳಿಯ ಸುಮಾರು ಗ್ರಾಮಗಳಿಗೆ.